ನಮಸ್ತೆ ಪ್ರಿಯ ವೀಕ್ಷಕರೇ, ನೋಡಿ ಇಲ್ಲೊಂದು ಗಿಡ ಹೇಗೆ ಒಂದು ಚೆನ್ನಾಗಿದ್ದಿದ್ದು ಒಂದೋ ಎರಡೋ ದಿನದಲ್ಲೇ ಈ ಥರ ಎಲೆ ಎಲ್ಲ ಕಟ್ಟಾಗ್ತಾ ಕಟ್ಟಾಗ್ಬಿಡುತ್ತೆ, ಕಟ್ಟಾಗ್ತಾ ಬರುತ್ತೆ ಈ ಥರ. ನೋಡಿ, ಈ ಥರ ಚೆನ್ನಾಗಿರೋ ಎಲೆ ಎಲ್ಲ ಹೇಗೆ ಕಟ್ಟಾಗ್ತಿದೆಯಲ್ಲ ಯಾಕೆ ಅಂತ ನಾವು ಸುಮ್ಮನೆ ನೋಡ್ತೀವಿ, ಏನೂ ಗೊತ್ತಾಗಲ್ಲ. ಒಂದು ಗಿಡದಲ್ಲೇ ಏನಕ್ಕೆ ಕಟ್ಟಾಗುತ್ತೆ ಅಂತ ಗೊತ್ತಾಗಲ್ಲ. ಆಮೇಲೆ ನೋಡಿದ್ರೆ ಕೆಳಗಡೆ ಎಲ್ಲ ಈ ಎಲೆ ಕಟ್ಟಾಗಿದ್ದು ಒಂಥರ ಪುಡಿ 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 ಬಿದ್ದಿರುತ್ತೆ. ಕಡೆಗೆ ನೋಡಿದ್ರೆ ಎಲ್ಲ ಆಮೇಲೆ ಪುರ್ಸೊತ್ತಾಗಿ ನೋಡಿದ್ರೆ ನೋಡಿ ಎಲೆ ಈ ತಿರ್ಗಾ ಮುರುಗಾ ಚೆನ್ನಾಗೇ ಕಾಣ್ತಿರುತ್ತೆ. ಇಲ್ಲಿ ಹೀಗೆ ನೋಡಿದಾಗ ಈ ಥರ ಹುಳ ನೋಡಿ, ಈ ಥರ ಹುಳ ಇದರಲ್ಲೇ ಗೂಡು ಕಟ್ಕೊಂಡ್ಬಿಟ್ಟಿರುತ್ತೆ. ಎಲೆ ಒಳಗೆ ಗೂಡು ಕಟ್ಕೊಂಡು ರಾತ್ರಿ ಹೊತ್ತು ಎಲ್ಲ ಇದು ಎಲೆ ತುಂಡು ಕಟ್ ಮಾಡಿ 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 ಇಡೀ ಗಿಡನೇ, ಗಿಡದ ಎಲೆನೇ ಅದು ಬೆಳವಣಿಗೆನೇ ಆಗದಿರೋ ಹಾಗೆ ಮಾಡುತ್ತೆ. ಎಲ್ಲ ಕಟ್ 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 ಮಾಡಿರುತ್ತೆ. ನೋಡಿ ಹೇಗಿದೆ ಅಂತ ಇದು ಎಲೆ ಒಳಗೆ ಗೂ ಈ ಥರ ಗೂಡು ಮಾಡ್ಕೊಂಡಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಗಿಡ ಮರನ ನಾವು ಸಾಕ್ತಿರ್ತೀವಲ್ಲ, ದಿನಾ ಒಂದ್ಸಲಿ ಎಲ್ಲ ಗಿಡಗಳನ್ನು ನೋಡಿ ಅದು ಆರೋಗ್ಯವಾಗಿದೆಯಾ, ಈ ಥರ ಯಾವ್ದಾದ್ರು ಹುಳ ಹುಪ್ಪಟೆ ಸೇರಿಕೊಂಡು ಗಿಡನ ತೊಂದರೆ ಮಾಡ್ತಿದೆಯಾ, ಬೆಳವಣಿಗೆ ಕುಂಠಿತ ಮಾಡ್ತಿದೆಯಾ ನೋಡಿದಾಗ ನಮಗೆ ಚಿತ್ರ ವಿಚಿತ್ರವಾದ ಹುಳುಗಳು ಕಾಣಿಸ್ತವೆ. ನೋಡಿ ಹೆಂಗಿದೆ. ಹಾಗಾಗಿ ಇದೆಲ್ಲ ಕಟ್ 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 ಮಾಡಿಟ್ಟಿದೆ ನೋಡಿ, ಇದು ತಿನ್ನೋದು.